ಬೇಕು. ಹತ್ತಿಗೆ 12,000 ರೂಪಾಯಿ ಬೆಂಬಲ ಬೆಲೆ ನೀಡಲೇಬೇಕು, ನೀಡಲೇಬೇಕು. ತೊಗರಿಗೆ 10,000 ರೂಪಾಯಿ ಬೆಂಬಲ ಬೆಲೆ ಕೊಡಲೇಬೇಕು, ಕೊಡಲೇಬೇಕು. ಭತ್ತಕ್ಕೆ 3,500 ರೂಪಾಯಿ ಬೆಂಬಲ ಬೆಲೆ ನೀಡಲೇಬೇಕು, ನೀಡಲೇಬೇಕು. ಈ ಹೋರಾಟದ ಮುಖಾಂತರ ಒಂದು ಎಚ್ಚರಿಕೆ ನೀಡುತ್ತೇವೆ. ಮುಂಬರುವ ದಿನಗಳಲ್ಲಿ ಈ ಸರ್ಕಾರ ಉಳಿಯಲ್ಲಂತ ನಾವು ಈ ಭರವಸೆಯನ್ನು ಕೊಡ್ತೇವೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕೃಷಿ ಸಾಲ ಸಂಪೂರ್ಣ ಮಾಡಲೇಬೇಕು, ಮಾಡಲೇಬೇಕು. ಕೂಡಲೇ ಎಕರೆಗೆ 50,000 ರೂಪಾಯಿ ಪರಿಹಾರ ನೀಡಲೇಬೇಕು. ಕೂಡಲೇ ಪ್ರತಿ ಎಕರೆಗೆ 60,000 ರೂಪಾಯಿ ನೀಡಲೇಬೇಕು, ನೀಡಲೇಬೇಕು. ರೈತರು ಹಾಕಿರುವ ಸಂಪೂರ್ಣ ಬಂಡವಾಳವನ್ನು ಹಿಂತಿರುಗಿಸಲೇಬೇಕು, ಹಿಂತಿರುಗಿಸಬೇಕು. ಪ್ರತಿ ಎಕರೆ. ಜೈ ಜವಾನ್! ಜೈ ಜವಾನ್! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಕ್ರಾಂತಿಗೆ. ದಯವಿಟ್ಟು ಎಲ್ಲರೂ ರೈತರು ಘೋಷಣೆ, ದಯವಿಟ್ಟು ಮೈಕ್ನ ಎಲ್ಲರೂ ಘೋಷಣೆ ಅಂತ ದಯವಿಟ್ಟು ಊಟ ಮಾಡಬೇಕು. ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಿಗೆ ಬೇಕೇ ಬೇಕು, ಬೇಕೇ ಬೇಕು. ಪ್ರತಿ ಎಕರೆಗೆ 60,000. ಹಸಿರು ಸೇನೆಗೆ, ರೈತರ ಹೋರಾಟಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್.
ಬೊಮ್ಮನಳ್ಳಿ ಸಾವ್ಕಾರ, ಉಕ್ರಾಣಗೌಡರು ಬರ್ಬೇಕು ಈ ಕಡೆ. ಆಗ್ತದ, ತಿನ್ನಕ್ಕಾಗ್ತದ? ಇಲ್ಲಿರ್ತಕ್ಕಂಥ ರೈತರ ಪರಿಸ್ಥಿತಿ ಇವತ್ತ ಆತ್ಮಹತ್ಯೆ ಆಗ್ತಕ್ಕಂಥ ದಿನಗಳು ಇವತ್ತ ಆರಂಭ ಆಗ್ಯಾವ ರೈತರಿಗೆ. ಆದ್ರೆ ಇವತ್ತು ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು. ಇವತ್ತೇನು ಇವತ್ತು ಹೋರಾಟ ಮಾಡಕ್ ಬಂದೀವಿ ಅಂತಂದ್ರೆ ಸಾಮಾನ್ಯ ಅಲ್ಲದು. ಇವತ್ತು ಗಂಭೀರವಾಗಿರ್ತಕ್ಕಂಥ ವಿಚಾರಗಳು ಇವತ್ತು. ಅದಕ್ಕೆ ದಯವಿಟ್ಟು ಒಬ್ಬೊಬ್ಬರಾಗಿ ತಾವು ಯಾರು ಮಾತನಾಡೋರಾದ್ರೆ ತಮ್ಮ ವಿಷಯಗಳು ಏನ್.